ಶ್ರೀ ರುದ್ರಗೌಡ ಎಸ್ ಮಾಲಿ ಪಾಟೀಲ್ ಸಾಕಿನ್ ಮಲ್ಲಾಕೆ ಇವರು. ಶ್ರೀ ಗುರಣ್ಣಗೌಡ ಎಸ್ ಮಾಲಿ ಪಾಟೀಲ್ ಸಾಕಿನ್ ಮಲ್ಲಾಕೆ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಮಲ್ಲನಗೌಡ ಬಿ ಬಿರಾದಾರ್ ಸಾಕಿನ್ ಮಾಗಾಣಿಗೇರಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಶ್ರೀಶೈಲ್ ಪೂಜಾರಿ ಸಾಕಿನ ಮೊರಟಿಗೆ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಸಿದ್ದನಗೌಡ ಪಾಟೀಲ್ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಸರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಎಸ್ ವೈ ಅಮರಗೋಳ್, ನಿವೃತ್ತ ಶಿಕ್ಷಕರು, ಬ್ರಹ್ಮದೇವನಮಡು ಇವರು ಕೂಡ. ಶ್ರೀ ಶಿವಪ್ಪಗೌಡ ಬಿ ಪಾಟೀಲ್ ಸಾಕಿನ ಐನಾಪುರ. ಶ್ರೀ ನಿಂಗನಗೌಡ ಪಾಟೀಲ್ ಸಾಕಿನ ಮಾಗಣಗೇರಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ನಿಂಗನಗೌಡ ದೋರನಹಳ್ಳಿ ಸಾಕಿನ ಮಾಗಣಗೇರಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಸಿದ್ದನಗೌಡ ಪಾಟೀಲ್ ಸಾಕಿನ ಮಾಗಣಗೇರಿ, ಅಧ್ಯಕ್ಷರು, ಗಾಣಿಗ ಸಮುದಾಯ ತಾಲೂಕು ಘಟಕ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಗೊಲ್ಲಾಳಪ್ಪಗೌಡ ಪಾಟೀಲ್ ಸಾಕಿನ ಐನಾಪುರ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಮಲ್ಲಿಕಾರ್ಜುನ್ ಕೆಂಬಾವಿ, ಪತ್ರಕರ್ತರು, ಬ್ರಹ್ಮದೇವರಮಡು ಇವರು ಕೂಡ. ಶ್ರೀ ಹೈದರ್ ಸಾಬ್ ಖಾನಾಪುರ್ ಸಾಕಿನ ಹೊನ್ನಳ್ಳಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಬಸವರಾಜ್ ಕಾಟಿ ಸಾಕಿನ ಹೊನ್ನಳ್ಳಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ರೈಟ್.